ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ಎಲ್ಲಿ ರಾಯರು ಅಲ್ಲಿ ಈ Rayarabhaktha ಅನ್ನುತ್ತಾ ಈ ಚಿಂತನ ಮಂಥನದ ಒಂದು ವಿಶೇಷವಾದಂತಹ ಒಂದು ಪ್ರಶ್ನೆ ನನ್ನಲ್ಲೂ ಕೂಡ ಇದ್ದಂತಹ ಪ್ರಶ್ನೆ ನಿಮ್ಮಲ್ಲಿಯೂ ಕೂಡ ಇದ್ದೇ ಇರುತ್ತೆ. ಯಾಕಂದ್ರೆ ನೀವು ರಾಯರ ಭಕ್ತರು, ನಾವು ರಾಯರ ಭಕ್ತರು. ಯಾಕಂದ್ರೆ ರಾಯರಿದ್ದರು, ರಾಯರಿದ್ದಾರೆ, ರಾಯರ್ ಇರ್ತಾರೆ ಅಂತ ಹೇಳ್ತಾ ಈ ಪ್ರಶ್ನೆಯನ್ನ ನಾನು ಮುಂದುವರಿಸ್ತೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ, ಹರೇ ಶ್ರೀನಿವಾಸ. ಗುರುಗಳೇ, ಇದೊಂದು ಮಹತ್ತರವಾದಂತಹ ಒಂದು ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಇದೆ. ಈ ರಾಯರ ನಾಮಕ್ಕಿರುವಂತಹ ಶಕ್ತಿ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಬ್ರು ಹೇಳ್ತಾರೆ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ತಾರೆ. ಕೆಲವೊಬ್ರು ಗುರು ಗುರುಗಳ ಒಂದು ಅಧ್ಯಕ್ಷತೆಯಲ್ಲಿ ಓಂ ಅನ್ನೋದು ಬಳಸಿ ಶ್ರೀ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಾರೆ. ಸೊ ಈ ನಾಮಕ್ಕಿರುವಂತಹ ಶಕ್ತಿ ಎಷ್ಟಿದೆ ಅನ್ನೋದು ತಿಳಿಸೋದಾದ್ರೆ.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮದೇವರ ವಿಶೇಷ ಹೇಗಿರುತ್ತೆ ಅಂತ ಹೇಳಿದ್ರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ.
ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ
ನೀವು ಹೇಳಿರ್ತಕ್ಕಂಥ ಪ್ರಶ್ನೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ರಾಮದೇವರು ವನವಾಸ ಹೋದ್ರಂತೆ. ರಾಮದೇವರು ವನವಾಸ ಹೋಗ್ಬೇಕು ಅಂತಿಲ್ಲ ಅವರು. ರಾಮದೇವರು ಭಗವಂತ ತ್ರೇತಾಯುಗದಲ್ಲಿ ರಾಮದೇವರು ಯಾಕೆ ಮಾಡೋದು ಅಂತ ಹೇಳಿದ್ರೆ, ಮುಂದಿನ ಜನ್ಮ ನಿಮಗೆಲ್ಲ ಬರುತ್ತೆ, ಇಂಥ ಜನ್ಮ ಕಲಿಯುಗ ಬರುತ್ತೆ, ಕಲಿಯುಗದಲ್ಲಿ ಇಷ್ಟೊಂದು ಕಷ್ಟ ಬರುತ್ತೆ, ಅದೆಲ್ಲ ಅನುಭವಿಸಕ್ಕೆ ರೆಡಿ ಆಗಿರ್ಲಿ ಅಂತ ಅರ್ಥದಿಂದ ರಾಮದೇವರು ವಿಶೇಷವಾಗಿ ಮಾಡಿದ್ರು. ಅದಕ್ಕೆ ವಿಶೇಷ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ದೇವರು ರಾಮದೇವರು ಹೋಗ್ತಾ ಇದ್ದಾಗ ಅಲ್ಲಿ ಸಮುದ್ರ, ಆ ಸಮುದ್ರವನ್ನ ದಾಟಬೇಕು. ವಾಯುದೇವರು ಕರ್ಕೊಂಡು ಹೋಗೋದಾಗಿತ್ತು ಅವ್ರನ್ನ. ವಾಯುದೇವರು ವಿಶೇಷ ಅನುಗ್ರಹ ಇರ್ತಕ್ಕಂಥವ್ರು ವಾಯುದೇವರು, ಹನುಮಂತದೇವರು, ಅದೇನು ಸಂಶಯನೇ ಇಲ್ಲ. ಆದ್ರೆ ವಾನರ ಸೈನ್ಯ ಅಂತ ಇತ್ತಲ್ಲಿ, ಕೇಳಿದ್ರಲ್ಲ ನೀವು.
ಹೌದು, ಹಾ,
ಆ ವಾನರ ಸೈನ್ಯ ಏನ್ ಮಾಡ್ತಾರೆ ಅಂದ್ರೆ, ಪ್ರತಿಯೊಂದು ಕಲ್ ತೊಗೊಂಬರಂತೆ, ಕಲ್ ತಂದ್ಬಿಟ್ಟು ರಾಮ ಅಂತ ಬರೆಯೋರಂತೆ, ಬರ್ದ್ಬಿಟ್ಟು ಹಾಕೋರಂತೆ. ರಾಮನ ಹೆಸರು ಹೇಳಿದಾಗ ಅದು ತೇಲ್ತಾ ಇರೋದಂತೆ, ರಾಮನ ಹೆಸರು ಬರ್ತಾ ಇರ್ತಾ ತೇಲೋದು. ಅದೇ ರೀತಿಯಾಗಿ ಸೇತುವೆ ಕಟ್ಕೊಂಡು ಹೋಗ್ತಾ ಇದಾರೆ ಅವರು. ರಾಮ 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 ಅಂತ ಹಾಕ್ತಾ ಇದಾರೆ, ಸೇತುವೆ ಕಟ್ಕೊಂಡು ಹೋಗ್ತಾನೇ ಇದಾರೆ. ಅದೇ ರೀತಿಯಾಗಿ ರಾಮದೇವರಲ್ಲಿ ಬಂದು ಕೂತಿದ್ದಾರೆ, ನಿಂತಿದ್ದಾರೆ. ಆ ನಿಂತಾಗ ವಾನರ ಸೇರಿ ವಾನರ ಇವನು ಭಗವಂತ ವಿಶೇಷ ಏನಪ್ಪ ಅಂದ್ರೆ, ಹನುಮಂತ ದೇವರು ವಿಭೀಷಣರು ಎಲ್ಲ ಇದ್ರಂತಲ್ಲಿ.
ಸೇನೆ
ಆ ಇದ್ದಾಗ ಸಾಕ್ಷಾತ್ ರಾಮದೇವರೇ ಕಲ್ಲು ತಗೊಂಡ್ರಂತೆ. ಆ ಕಲ್ಲು ತಗೊಂಡು ಕಲ್ಲು ಹಾಕಿದ್ದಾರೆ, ಅದು ಮುಳುಗೋಗ್ಬಿಡ್ತಂತೆ ಕಲ್ಲು.
ಸಾಕ್ಷಾತ್ ರಾಮದೇವರು.
ವಿಭೀಷಣ ಬಂದು ಇವನು ಬಂದು ಕೇಳದ್ದಂತೆ ಸುಗ್ರೀವ, ರಾಮದೇವರು ಹಾಕಿದ ಕಲ್ಲು ಮುಳುಗೋಯ್ತು ಅಂದಂತವನು. ಆಗ ಅಂದ್ರಂತೆ ಭಗವಂತ ವಾಯುದೇವರು ಹೇಳಿದ್ರಂತೆ ಸ್ವಲ್ಪ ಇದಂತೆ. ಆಗ ಏನು ವಿಶೇಷ ಅಂತಂದ್ರೆ, ರಾಮದೇವರು ಭಗವಂತ ನಮ್ಮ ಕೈ ಬಿಟ್ರೆ ನಾವು ಮುಳುಗೋಗ್ಬಿಡ್ತೀರಿ. ರಾಮದೇವರ ಹೆಸರು ಹೇಳಿ ಅದ್ರ ಮೇಲೆ ಬರೆದಾಕಿದ್ದಕ್ಕೋಸ್ಕರವಾಗಿ ಆ ರಾಮದೇವ್ರ ಕಲ್ಲು ತೇಲ್ತಾ ಇದೆ, ಇಲ್ಲ ತೇಲೋದಾ?
ಇಲ್ಲ.
ಕಲ್ಲು ಮುಳುಗೋಗೋದು. ಅದಕ್ಕೋಸ್ಕರವಾಗಿ ಆ ಗುರುಗಳ ಒಂದು ಸೇವೆ. ಇದು ಯಾಕೆ ಉತ್ತರ ಹೇಳಿದೆ ಅಂತ ಹೇಳಿದ್ರೆ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೀತೀರ. ಅದ್ ಬರೆದಾಗ ಎಷ್ಟು ಬರೀತೀರಾ? ದಿವಸ ಒಂದು ನೂರ ಎಂಟು ಇನ್ನೂರ ಎಂಟು ಆ ಪುಸ್ತಕದಲ್ಲಿ ಬರೀತಾನೆ ಇರ್ತೀರಲ್ಲ. ಆ ಪುಸ್ತಕ ಬರೆದಾಗ ನಮಗೆ ಆ ಭಗವಂತನ ಒಂದು ಸೇವೆ ಮಾಡ್ತಕ್ಕಂಥ ಭಾಗ್ಯ, ನಾವು ಮಾತಾಡೋದು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆಯೋ ಭಾಗ್ಯ. ಆ ರಾಘವೇಂದ್ರ ಅಂತ ನಾವು ಬರೀತಾ ಬರೀತಾ ಹೇಳ್ತಾ ಇದ್ರೆ ಮಾತು ಬರದೇ ಇರ್ತಕ್ಕಂಥವ್ರು ಮಾತು ಬರ್ತಾ ಬರೆದು ಬಂದ್ಬಿಡುತ್ತೆ, ಇಮಿಡಿಯೇಟ್ ಬಂದ್ಬಿಡುತ್ತೆ ಮಾತು ಅವನಿಗೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಅಂತ ಗುರುಗಳವರು. ಯಾಕೆ ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ಅವರು ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಅವರು.
ಹೌದು.
ರಾಯರು ಏನಪ್ಪ ಅಂತ ಹೇಳಿದ್ರೆ ಎಂಥವರೇ ಬರ್ದೇವರು, ಇಂಥ ಅಂಥವ್ರೇನಿಲ್ಲ, ಎಂಥ ಮನುಷ್ಯರಾಗಿರ್ಬೋದು, ಅವನು ಬಡವ ಆಗಿರ್ಬೋದು, ಬಲ್ಲಿಗ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮಾತಿಲ್ದೇ ಇರೋದು ಹಾಕಿರ್ತಕ್ಕಂಥವ್ರು ಆಗಿರ್ಬೋದು, ಏನೇ ಇದ್ರೂ ಅವ್ರ ಹತ್ರ ಬಂದು ಭಕ್ತಿಯಿಂದ ಕೂತ್ಕೊಂಡಾಗ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಆಪರೇಷನ್ ಆಗಬೇಕು. ನನ್ನ ಹತ್ರ ಅಕ್ಕಿ ಇದೇ ಚಾನಲ್ ನೋಡಿರ್ತಕ್ಕಂಥವ್ರೊಬ್ರು, ಅವರು ತಂದೆಗೆ ಆಪರೇಷನ್ ಆಗೋಗ್ಬಿಟ್ಟಿದೆ, ಡಾಕ್ಟ್ರ್ ಆಗಲ್ಲ ಅಂದ್ಬಿಟ್ಟಾರ ಅವರು. ಆಪರೇಷನ್ ಆಗಿದೆಯಮ್ಮ, ಉಳಿಯಲ್ಲ ಅವರು, ಏನು ಮಾಡೋಕ್ಕಾಗಲ್ಲಮ್ಮ ಅಂತ ಹೇಳ್ಬಿಟ್ರಂತೆ. ಈ ಚಾನಲ್ ನೋಡಿ ಇಲ್ಲಿ ಈ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹ ದೇವರ ಹತ್ರ ಬಂದರು. ರಾಯರ ಹತ್ರ ಬಂದು ಅವ್ರ ಹಾಸನದವರು, ಚನ್ನಪಟ್ಟಣ ಹಾಸನದವರು ಬಂದಾಗ ಕೇಳಿದ್ರು ನನ್ನ, ಈ ಥರ ನಮ್ಮ ತಾಯಿ ಅವ್ರ ಮಗಳು ಬಂದು ಕೇಳಿದ್ರು, ನಮ್ಮ ತಾಯಿ ಉಳಿಯೋದೇ ಇಲ್ಲಂತೆ, ನನ್ಗೇನು ಮಾಡೋದು, ನಮ್ಮ ತಾಯಿನೇ ನಂಗೆ ಬೇಕು, ನಮ್ಮ ತಾಯಿ ಓಡಾಡಬೇಕು, ನನಗೆ ಭಾಳ ಹತ್ಕೊಂಡ್ಬಿಟ್ಲು ಬಂದಿಲ್ಲಿ.
ಚನ್ನಪಟ್ಟಣ
ನಾನು ಹೇಳಿದೆ, ನೀನು ಹತ್ಕೊಂಡಿದ್ಯಲ್ಲೇ, ನಾನು ಸ್ವಲ್ಪ ಆ ಥರ ಮಾತಾಡಿದೆ, ನಿನ್ಗೇನಾಗಲ್ಲ, ಹೋಗಿ ಉದ್ಧಾರ ಆಗ್ತೀಯ, ರಾಯರು ಉದ್ಧಾರ ಮಾಡ್ಬಿಟ್ರೆ ಉದ್ಧಾರ ಆಗ್ತೀನಿ ನೀನು ಅಂದೆ. ನನಗೆ ಇನ್ನೇನು ಹೇಳಕ್ ಆಗ್ತಾ ಇಲ್ಲ. ನಾನು ಕೇಳಿದೆ, ಭಾಳ ಕೇಳಿದೆ, ಉದ್ಧಾರ ಆಗ್ತೀಯ ಹೋಗಮ್ಮ, ಏನಾಗಲ್ಲ, ನಿಮ್ಮ ತಾಯಿ ಅನುಗ್ರಹ ಮಾಡ್ಯಾರ ಅಂದ್ಬಿಟ್ಟು ರಾಯರ ಮಂತ್ರಾಕ್ಷತೆ ಮತ್ತೆ ನಮ್ಮಲ್ಲಿರ್ತಕ್ಕಂಥ ಒಂದು ರಾಯರ ಮೃತ್ತಿಗೆಯನ್ನ ಕೊಟ್ಟು ಅಭಿಮಂತ್ರಣ ಮಾಡಿ ಮಂತ್ರಾಕ್ಷತೆಯನ್ನು ಕೊಟ್ಟೆ. ನಾನೆಲ್ಲ ಮಾಡಿದ್ದು ನಮ್ಮ ಗುರುಗಳೇ, ರಾಯರೇ ನಿಂತ್ಕೊಂಡು ನನ್ನ ಹತ್ರ ಮಾಡಿಸಿದ್ರಷ್ಟೇ, ನಾನು ಮಾಡಕ್ ನಾನೇ ಯಾರಲ್ವಾ. ಅದಕ್ಕೋಸ್ಕರ ರಾಯರು ಇದೆಲ್ಲ ಮಾಡಿಕೊಟ್ಟಾಗ ಅವ್ರ ತಾಯಿ ಇವತ್ತು ವಾಸಿಯಾಗಿ ನಡೀತಾ ಹೇಳಂತೆ, ಅವ್ರ ತಾಯಿ ಊಟ ಮಾಡ್ತಾಳಂತೆ, ನಡೀತಾ ಹೇಳಂತೆ. ಅಂತ ಮಹಾನುಭಾವರಲ್ವಾ ಗುರುಗಳು, ಅಂಥವ್ರನ್ನೇ ಬದುಕಿಸಿರ್ಬೇಕಾದ್ರೆ ನಮ್ಮಂಥವ್ರನ್ನ ಯಾರು ಮಾಡಲ್ಲ. ಅಂತ ಒಂದು ಸ್ಮರಣೆಯನ್ನು ಮಾಡ್ಬೇಕಂತ, ರಾಯರ ಸ್ಮರಣೆ ಅಂತ ಆ ಪುಸ್ತಕದಲ್ಲಿ ಬರೆದಾಗ ಆ ಪುಸ್ತಕದಲ್ಲಿ ಬರೀತಾ ಇರ್ತಾರೆ, ರಾಘವೇಂದ್ರ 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 ಓಂ ಶ್ರೀ ರಾಘವೇಂದ್ರ ಎನ್ನುವ.
ರಾಘವೇಂದ್ರ
ನಾವಂತೂ ಆ ಪುಸ್ತಕ ಬರೆದಾಗ ಓಂ ಶ್ರೀ ರಾಘವೇಂದ್ರ ಅಂತ ಹೇಳ್ತಾನೆ ಹೇಳ್ತಾ ಹೇಳ್ಕೊಂಡು ಬರೀತೇವೆ ನಾವು. ಹೇಳಿ ಬರೆದಾಗ ಅದಕ್ಕೆ ವಿದ್ಯಾ ಬರೆಯೋದಂತ ಮುಖ್ಯ. ಭಗವಂತ ಹೇಳ್ತಾನಂತೆ, ನೀವು ಓದೋದಲ್ಲ ನೋಡೋದಲ್ಲ ಮುಖ್ಯ, ಬರವಣಿಗೆ ಮುಖ್ಯ ಅಂತೆ.
ಬರವಣಿಗೆಗೆ
ಅದಕ್ಕೆ ಶೆಟ್ರು ಹೇಳ್ತಾರೆ, ನೀವೇನ್ ಮಾಡ್ತೀಯ ಗೊತ್ತಿಲ್ಲಪ್ಪ, ಅದು ರಾಸ್ ರಾಸರೋ ರಾಸಿ ರಾಸ ರಾಸ ಅಂತಾರಲ್ಲ, ಹಾಗೆ ಆ ಗುರುಗಳು ಹಂಗೆ ಅನುಗ್ರಹ.
ರಾಜಪೇಟ
ಆ ಗುರುಗಳ ಅನುಗ್ರಹ ಹೆಂಗಂದ್ರೆ, ರಾಘವೇಂದ್ರ ಸ್ವಾಮಿಗಳನ್ನ ಬರೆದಾಗ, ರಾಘವೇಂದ್ರ ಅಂತ ಬರೆದಾಗ ಆ ಮನ್ಸಲ್ಲೂ ಒಂದು ಇರುತ್ತೆ, ಅಲ್ಲೂ ಬರೆದಂಗೂ ಆಗುತ್ತೆ. ಯಾಕೆಂದ್ರೆ ಕೈಯಲ್ಲಿ ಅಭಿಮಾನಿ ದೇವತೆ ಇರ್ತಾರೆ, ದಕ್ಷ ಪ್ರಭಾಪತಿ ಇರ್ತಾನೆ ಭಗವಂತ. ಆ ಭಗವಂತ ನಮಗೆಲ್ಲ ಅನುಗ್ರಹವನ್ನು ಮಾಡ್ತಕ್ಕಂಥ ಒಂದು ಯಾಕಂದ್ರೆ ಅಭಿಮಾನಿ ದೇವತೆ ಸೂರ್ಯ ಅಲ್ವಾ, ಅಂತ ಸೂರ್ಯದೇವರ ಅನುಗ್ರಹ ನಮ್ಗಿರ್ತದೆ. ಇಂಥ ಅನುಗ್ರಹಗಳೆಲ್ಲ ಮಾಡ್ಬೇಕಾದ್ರೆ ಅಂಥವೆಲ್ಲ ಬರೆದಾಗ, ಅಂಥವೆಲ್ಲ ವೇದಗಳನ್ನು ಬರೆದಾಗ, ಮಂತ್ರಗಳನ್ನು ಬರೆದಾಗ, ರಾಘವೇಂದ್ರ ಸ್ವಾಮಿಗಳಷ್ಟೇನೆ ಭಗವಂತ ಸರಸ್ವತಿ ದೇವಿ ಬಂದಾಗ ಆ ಸರಸ್ವತಿ ದೇವಿ ಅನುಗ್ರಹ, ಆ ಸರಸ್ವತಿ ದೇವಿ ಅನುಗ್ರಹ ಮಾಡಿದ ತಕ್ಷಣ ಪರಿಮಳ ಗ್ರಂಥವನ್ನು ಮಾಡಿದ್ರು. ಅವರಿಗೆ ಬಹಳ ವಿಶೇಷವಾಗಿ ಅನುಗ್ರಹ ಆಯ್ತು. ಅವ್ರಿಗೆ ಯಾವ್ದು ಅನುಗ್ರಹ ಆಯ್ತು ಅಂತ ಹೇಳಿದ್ರೆ, ಆ ಗುರುಗಳ ಒಂದು ಸೇವೆ ಮಾಡಬೇಕು ಅಂತ ಭಾಗ್ಯ ಆ ಬಹಳ ವಿಶೇಷವಾಗಿ ಸಿಕ್ತಂತ ಅವ್ರಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ. ಅಂತ ಗುರುಗಳು ಎಂಥ ಮಹಾನುಭಾವರಲ್ಲ. ಆ ಗ್ರಂಥ ಹೇಗಿದೆ, ಪರಿಮಳ ಅಂದ್ರೆ ವಾಸನೆ ಬರ್ತಕ್ಕಂಥ ಅಂತ ಗ್ರಂಥ. ದಾ ಗುರುಗಳು ಅಂತ ಬ್ರಹ್ಮದೇವರ ಹೆಂಡತಿನೇ ಸರಸ್ವತಿ ದೇವಿನೇ ಬಂದು ಆ ತಾಯಿ ಆ ರಾಘವೇಂದ್ರ ಸ್ವಾಮಿಗಳ ನಾಲ್ಗೆ ಮೇಲೆ ನಾಟ್ಯ ಆಡಿ ಹೇಳಿ ಅಂತ ಹೇಳಿದ್ರೆ ಇಂತೆಂಥ ಮಹಾನುಭಾವರಲ್ವಾ ಗುರುಗಳು. ಕಲಿಯುಗದಲ್ಲಿ ಎಂಥ ಮಹಾನುಭಾವರು ಅಂತ ಅವರ ಸ್ಮರಣೆಯನ್ನು ಮಾಡ್ತಕ್ಕಂಥವ್ರು ನಾವು, ನಾವೆಂಥ ಪುಣ್ಯಾತ್ಮರ್ರಿ ಅಲ್ವಾ. ಅದಕ್ಕೋಸ್ಕರ ಸೇ ಹಾಗೆ ದಾಸರಾಯರು ಹೇಳ್ತಾರೆ, ಸೇವಕನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವಕ ಭಾವವೀಯುತ ಗಾವು ಮಾಡದೆ ಪರೆಯ ದೊರೆಯೊಡು ಪಾವನಾತ್ಮಕ ಪಾವ ಕರುಣೇ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಭಾವ ಬಾರೋ ಗುರು ರಾಘವೇಂದ್ರ ಅಂತ ಗುರುಗಳನ್ನ ಭಕ್ತಿಯಿಂದ ಕರೆದಾಗ ಎಲ್ಲರ ಮನೆಗೂ ಬರ್ತಾರಂತವ್ರು. ಇಂಥವ್ರ ಮನೆಗಿಲ್ಲ ಅಂತ ಎಲ್ಲರ ಮನೆಗೂ ಬರ್ತಾರವ್ರು ಅಂತ ಗುರುಗಳವರು. ಯಾಕೆಂದ್ರೆ ಗುರುಗಳನ್ನ ಯಾವುದೇ ರೀತಿಯಾಗಿ ಕರಿಬೇಕಾದ್ರೆ ನಾವು ವಿಶೇಷ ಇಷ್ಟೇನೆ ತಿಳ್ಕೊಬೇಕಾಗಿರೋದು. ಪ್ರತಿದಿನ ಹೆಣ್ಮಕ್ಳು ಒಂದೇ ಕೆಲಸ, ಬೆಳಗ್ಗೆ ಎದ್ದೇಳ್ತೀರಾ, ಎದ್ದೇಳಿದ ತಕ್ಷಣ ಅಯ್ಯೋ ಏನಪ್ಪಾ ಮಾಡ್ಬೇಕಾ ಕೆಲಸ ಅನ್ಕೊಡ್ದಂತೆ, ಗುರುಗಳೇ ನಿಮ್ಮ ಅನುಗ್ರಹ ಆಗಲಪ್ಪ ಭಗವಂತ ನಿನ್ನ ಅನುಗ್ರಹ ಅಂತೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಕೈ ಕಾಲು ಮಕ್ಕಳನ್ನು ತೊಳೆದು ಮುಂದ್ಗಡೆ ಮನೆ ಮುಂದೆ ಹೋಗಿ ರಂಗೋಲಿಯನ್ನು ಹಾಕ್ಬೇಕಂತ ನೀರು ಹಾಕಿ ರಂಗೋಲಿಯನ್ನು ಹಾಕಿದಾಗ ಆ ಭಗವಂತ ಏನಪ್ಪಾ ನನ್ನ ಮಗಳು ಇಷ್ಟೆಲ್ಲ ರಂಗೋಲಿ ಹಾಕಿದ್ದಾಳೆ, ನಾನು ಅಲ್ಲಿ ಹೋಗ್ಬೇಕು ಅವ್ರ ಮನೆಗೆ ಅಂತ ಕರೀತಾರಂತೆ. ಯಾಕೆಂದ್ರೆ ಅಂತ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ನಿಮ್ಮ ಕುಲದೇವರಾಗಿರ್ಬೋದು, ಇಂತಹ ಗುರುಗಳ ಅನುಗ್ರಹ ಎಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ. ಅದಕ್ಕೆ ಅವ್ರಿಗೆ ವೆಂಕಟನಾಥ ಅಂತ ಹೆಸರು. ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಹೆಸರು ವೆಂಕಟನಾಥ ಅಂತ ಅವರು. ಅಂತ ವೆಂಕಟನಾಥ. ಅದಕ್ಕೋಸ್ಕರ ನಮ್ಮಲ್ಲಿ ಶಾಸ್ತ್ರ ಹೇಳುತ್ತೆ, ಶ್ರೀನಿವಾಸ ದೇವರ ಅನುಗ್ರಹದಿಂದ ಹುಟ್ಟಿರ್ತಕ್ಕಂಥವ್ರು ಅವರು.
ಹೌದು.
ರಾಘವೇಂದ್ರ ಸ್ವಾಮಿಗಳೇ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ. ವೆಂಕಟನಾಥ ಯಾರು?
ವೆಂಕಟನಾಥಾಯ.
ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವೆಂಕಟನಾಥ ಅಂತ ಅವ್ರ ಹೆಸರು, ರಾಘವೇಂದ್ರ ಸ್ವಾಮಿಗಳ ಹೆಸರು. ಅಂತ ಗುರುಗಳು ಶ್ರೀನಿವಾಸ ದೇವರ ವರಪುತ್ರನಾಗಿರ್ತಕ್ಕಂಥವನು ಅಂಥವ್ರು ನಮ್ಗೆ ಯಾಕ್ರಿ ಒಳ್ಳೇದು ಮಾಡಲ್ಲ? ಅದಕ್ಕೋಸ್ಕರ ರಾಯರ ಒಂದು ಸ್ಮರಣೆಯನ್ನು ಮಾಡಿದಾಗ, ರಾಯರ ಹೆಸರು ಬಂದಾಗ ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇದೆ. ಅದಕ್ಕೋಸ್ಕರವಾಗಿ ಇದು ಬರೆಯೋದು ಏನಪ್ಪಾ ಅಂತಂದ್ರೆ ಇಷ್ಟೇ, ನಮಗೇನು ಮಾತು ಏನು ಬರಲ್ಲ ಅಂಥದಕ್ಕೆಲ್ಲ ಮಾತು ಇಂಥವೆಲ್ಲ ಬರ್ತಕ್ಕಂಥ ಭಾಗ್ಯ ಇರುತ್ತೆ, ಮಾತಾಡೋ ಭಾಗ್ಯ ಬರುತ್ತೆ, ಎಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಬರುತ್ತೆ, ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಎಲ್ಲ ಭಾಗ್ಯನೂ ಭಗವಂತನೇ ನಮ್ಗೆ ಕೊಡ್ತಾನೆ. ಆ ಭಗವಂತನ ದಯದಿಂದ ಇಂಥವೆಲ್ಲ ಮಾಡಿಸ್ತಾ ಇರ್ತಾನೆ. ಅದಕ್ಕೋಸ್ಕರವಾಗಿ ಅಂತ ರಾಯರ ಒಂದು ಅಂಕಿತವನ್ನ ನಾವು ಒಂದು ನೂರೆಂಟು ಸಲ ಇಪ್ಪತ್ತೊಂದು ಸಲ ಬರೆದಾಗ, ಬರೆದು ಮತ್ತೆ ಹೇಳಿದಾಗ ಎಷ್ಟಾಯಿತು? ಇನ್ನೂರೆಂಟು ಆಗುತ್ತಲ್ಲ. ಅದಕ್ಕೋಸ್ಕರವಾಗಿ ಅಂತ ಭಗವಂತ, ಅಂತ ಗುರುಗಳ ಅನುಗ್ರಹ ಎಲ್ಲ ಒಳ್ಳೇದಾಗುತ್ತೆ. ಮತ್ತೆ ಆ ಬರೆದಿರ್ತಕ್ಕಂಥ ಗ್ರಂಥಗಳನ್ನ ನಾವೇನ್ ಮಾಡಬೇಕು, ಆ ಪುಸ್ತಕಗಳನ್ನ ಅಂತ ಪ್ರಶ್ನೆ ಅಲ್ವಾ? ಆ ಪುಸ್ತಕವನ್ನ ಬರೆದಿರೋದು ಅದೆಲ್ಲ ಹಂಗಂಗೆ ಇಟ್ಕೊಂಡ್ಕೊಳ್ತೈತೆ, ಬೇರೆ ಬೇರೆ ತರ ಮಾಡೋದಿಲ್ಲ ಅಂತ. ಅಂತ ನದಿಗಳ ಹತ್ರ ಹೋದಾಗ, ಸಮುದ್ರದ ಹತ್ರ ಹೋದಾಗ, ಭಗವಂತ ನಿಂದೆಲ್ಲ ನಾನು ಬರೆದಿರೋ ತಗೊಳಪ್ಪ ಕೃಷ್ಣಾರ್ಪಣ ಮತ್ತು ಆ ಸಮುದ್ರದಲ್ಲಿ ಬಿಟ್ಬಿಡ್ಬೇಕಂತ. ಅದನ್ನ ಸಮುದ್ರದಲ್ಲಿ ಬಿಟ್ಟಾಗ ಅದು ತೇಲ್ಕೊಂಡು ಹೋಗ್ತಾ ಇರುತ್ತಂತದ್ದು ಅಲ್ವಾ? ಅದಕ್ಕೆ ಭಗವಂತ ಆ ಸಮುದ್ರದಲ್ಲಿ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನಂತೆ. ಅದಕ್ಕೋಸ್ಕರವಾಗಿ ನಮ್ಮ ಮಳೆ ಅಂತ ಬರುತ್ತೆ, ಕೇಳಿದ್ರಲ್ಲ ಮಳೆ, ಮಳೆ ಅಂತ ಕೇಳಿದ್ರಲ್ಲ ನೀವು.
ಮಳೆ
ಆ ಮಳೆ ಏನಪ್ಪ ವಿಶೇಷ ಅಂತಂದ್ರೆ ಎಲ್ಲ ಕಡೆ ಮಳೆ ಬೀಳುತ್ತಂತೆ. ಆ ಮಳೆ ನೀರು ಹೇಗಿರುತ್ತೆ? ಸಿಹಿ ಇರುತ್ತಂತೆ ನೀರು. ಆ ಮಳೆ ನೀರೆಲ್ಲ ತುಂಬ ಜಾಸ್ತಿ ಹೋದಾಗ ಏನಾಗುತ್ತೆ, ಎಲ್ಲ ಗೊತ್ತದು ಸಮುದ್ರಕ್ಕೆ ಹೋಗುತ್ತೆ.
ಸಮುದ್ರಕ್ಕೆ ಹೋಗುತ್ತೆ,
ಅದು ಸಮುದ್ರಕ್ಕೆ ಹೋಗುತ್ತೆ. ಆ ಸಮುದ್ರಕ್ಕೆ ಈ ನೀರು ಹೋದಾಗ ಆ ನೀರು ಏನಾಗುತ್ತೆ?
ಉಪ್ಪಾಗುತ್ತೆ,
ಉಪ್ಪಾಗ್ಬಿಡುತ್ತೆ ಅಲ್ವಾ? ಸಮುದ್ರದ ನೀರೆಲ್ಲ ಉಪ್ಪೆ, ಈ ನೀರು ಹೋದ್ರು ಉಪ್ಪಾಗುತ್ತೆ.
ಸಿಹಿ
ಆಗ ಅದಕ್ಕೋಸ್ಕರ ಹೇಳುತ್ತೆ, ಬೇಸಿಗೆ ಕಾಲ ಅಂತ ಬರುತ್ತೆ ನಮ್ಮಲ್ಲಿ. ನಮ್ಮ ನಿಮ್ ನಮ್ಮ ನಮ್ಮಲ್ಲೇ ಬಂದ್ ನಮ್ಮಲ್ಲೇ ಬಂದು ನಿಮ್ಮಲ್ಲೇ ಬಂದಿದ್ಯಾ ಬೇಸಿಗೆ ಕಾಲ ಬಂದಿದೆಯಲ್ಲ? ಆ ಬೇಸಿಗೆ ಕಾಲದಲ್ಲಿ ವಾಯುದೇವರು, ಹನುಮಂತ ದೇವರು ವಿಶೇಷವಾಗಿ, ಅದಕ್ಕೆ ವೈಶಾಖ ಮಾಸಗಳಲ್ಲಿ ಇಂಥ ಚೈ ಚೈತ್ರ ವೈಶಾಖದಲ್ಲಿ ಬಹಳ ಬಹಳ ವಿಶೇಷವಾಗಿರ್ತಕ್ಕಂಥ ಬಿಸಿಲು, ದೊಡ್ಡ ಬಿಸಿಲು. ಏನಪ್ಪಾ ಇಷ್ಟು ಬಿಸಿಲು ನಾವು ಇರಕ್ಕೆ ಆಗಲ್ಲ ಅಂತೀವಿ. ಆಗ ಸಮುದ್ರದಲ್ಲಿರ್ತಕ್ಕಂಥ ನೀರನ್ನ, ಸಿಹಿ ನೀರನ್ನ ಇಂಗಿಸ್ಕೊಂತಾನೆ ಭಗವಂತ ವಾಯುದೇವರು. ಆ ಇಂಗಿಸಿ ಆ ಎಲ್ಲೆಲ್ಲಿ ನದಿಗಳು ಎಲ್ಲೆಲ್ಲಿ ಇರುತ್ತೆ, ಆ ನೀರು ಎಲ್ಲೆಲ್ಲಿ ಹೋಗ್ಬೇಕು ಆ ನೀರು ಅಲ್ಲಲ್ಲೇ ಬಿಡ್ತಾನಂತೆ. ಕಾವೇರಿ ನೀರು ಕಾವೇರಿಗೆ ಬಿಡ್ತಾನೆ ಭಗವಂತ. ಮಳೆ, ಆ ಮಳೆ ಬರುತ್ತಲ್ಲ ಆ ಕಾವೇರಿ ನೀರು, ತುಂಗಭದ್ರಾ ನೀರು, ಆ ತುಂಗಭದ್ರಾ ತುಂಗಭದ್ರಕ್ಕೆ ಗಂಗಾ ನೀರು, ಗಂಗಾ ನೀರಿಗೆ ಅದನ್ನದಕ್ಕೆ ಅದಕ್ಕೆ ಹಾವಿ ಆಗತ್ತದು. ಹಾವಿಯಾಗಿ ಮೋಡ ಆಗತ್ತೆ. ಮೋಡ ಆಗಿ ಆ ಮೋಡ ಚಲನೆ ಆಗತ್ತೆ. ನೋಡ್ತಿರಲ್ಲ ನೀವು, ಆ ಮೋಡ ಚಲನೆ, ಚಲನೆ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಮುಂದಕ್ಕೆ ಹೋಗ್ತಾನೆ ಇರುತ್ತೆ ಮೋಡ.
ಹೌದು,
ಆ ಮೋಡದಲ್ಲಿ ವಿಶೇಷವಾಗಿರ್ತಕ್ಕಂಥ ನೀರಿನ ಒಂದು ಅಂಶ ಇರುತ್ತೆ ಅಲ್ಲಿ. ಅದಕ್ಕೋಸ್ಕರವಾಗಿ ಅಂತ ವಾಯುದೇವರು, ಅಂತ ಮುಖ್ಯ ಪ್ರಾಣ ದೇವರು, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಅವೆಲ್ಲ. ಅದಕ್ಕೋಸ್ಕರವಾಗಿ ಇಂಥ ವಾಯುದೇವರ ಒಂದು ಅನುಗ್ರಹ, ಹನುಮಂತ ದೇವರ ಅನುಗ್ರಹ, ನಿಮ್ಮ ಕುಲದೇವರ ಅನುಗ್ರಹ, ಇಂಥ ಎಲ್ಲ ದೇವಾನು ದೇವತೆಗಳ ಅನುಗ್ರಹಗಳ ವಿಶೇಷ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಇದನ್ನೆಲ್ಲ ನೀವು ಈ ಪುಸ್ತಕವನ್ನ ಇಲ್ಲ ಹೋಮಕ್ಕೆ ಹಾಕೋದು ಇದೆಲ್ಲ ಮಾಡ್ತಾರೆ. ಅದಕ್ಕೆಲ್ಲ ಔಷಧ ಹೋಮಕ್ಕೆಲ್ಲ ಪೇಪರ್ ಎಲ್ಲ ಹಾಕಲ್ಲ ಯಾರೂನು, ಅದಕ್ಕೆಲ್ಲ ಹೋಮಕ್ಕೆಲ್ಲ ಹಾಕೋದ್ರಲ್ಲಿ ಧರ್ಮ ಇರಲ್ಲ. ಮತ್ತೆ ಯಾವ್ದನ್ನ ನಾವು ಅದನ್ನೆಲ್ಲ ಇಟ್ಟು ಒಂದು ಬೃಂದಾವನ ತರ ಮಾಡಿ ಇಟ್ಟರೆ ಅದು ಏನು ತೊಂದರೆ ಇಲ್ಲ.
ಮಾಡಿಕೊಂಡು.
ಬೃಂದಾವನ ತರ ಮಾಡಿ ಆ ಬೃಂದಾವನ ನೀರು ಮಣ್ಣಿನಲ್ಲಿ ಬೃಂದಾವನ ತರ ಮಾಡಿ ಇಟ್ಬಿಟ್ರೆ ಅದೇನು ತೊಂದರೆ ಏನಾಗಲ್ಲ. ಇಲ್ಲ ನದಿಯಲ್ಲಿ ಹಾಕ್ಬೋದು, ಸಮುದ್ರದಲ್ಲಿ ಹಾಕ್ಬೋದು, ಇಂಥಕ್ಕೆಲ್ಲ ಎಲ್ಲ ಕಡೆ ಹಾಕಿದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಅವರಿಗೆ. ಆ ಮಾಡಿದ್ದಕ್ಕೂ ಸಾರ್ಥಕ ಆಗಬೇಕು.
ಹೌದು,
ಶ್ರೀ ರಾಘವೇಂದ್ರಾಯನ ಒಂದು ಬರೆಯೋದು ಮುಖ್ಯ ಅಲ್ಲ, ಆ ಮಾಡಿದಾಗ ಆ ಮಾಡಿದ್ದಕ್ಕೂ ಒಂದು ಸಾರ್ಥಕ ಬೇಕಲ್ಲ. ಏನೇ ಒಂದು ಕೆಲಸವನ್ನು ಮಾಡಿದಾಗ ಆ ಮಾಡಿದ್ದಕ್ಕೆ ನಮಗೆ ಒಂದು ಮಾಡಿದ್ದು ಅದೆಲ್ಲೋ ಹೋಗುತ್ತೆ ಅನ್ಬೇಕಲ್ಲ. ಯಾರೋ ಒಂದು ರಾಯರಂತ ಹೆಸರು ಹೇಳ್ಬಿಡೋದು, ಪುಸ್ತಕ ಇರುತ್ತೆ ರಾಘವೇಂದ್ರ ರಾಘವೇಂದ್ರ ಅಂತ ಬರ್ಬಿಡ್ತೀರಾ, ಆ ಪುಸ್ತಕ ತೊಗೊಂಡು ಬಿಸಾಕ್ತೀರಾ, ಅವನ ತೊಗೊಂಡಂತ ಪಟ್ನ ಕಟ್ತಾನೆ ಹೋಗಿ, ಅದ್ರ ರಾಘವೇಂದ್ರ ಅಂತ ಬರುತ್ತೀರ್ಗ ಆ ಪಟ್ನ, ಏನಪ್ಪ ಹಿಂಗಾಯ್ತೆ ನಾನು ಬರ್ತಿದ್ದ ಪುಸ್ತಕ ಹಿಂಗೋಯ್ತೆ ಹಿಂಗಾಯ್ತೆ ಅನ್ನೋದು ಬೇಡ. ಅದಕ್ಕೋಸ್ಕರವಾಗಿ ನಾವೇನೇ ಒಂದು ಕೆಲಸವನ್ನು ಮಾಡಿದಾಗ ಆ ಪುಸ್ತಕಕ್ಕೆ, ಆ ಬರೆದಿರೋದಕ್ಕೆ ಒಂದು ಮಹತ್ವ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ರಾಘವೇಂದ್ರ ಸ್ವಾಮಿಗಳು ಬರೀಬೇಕಾದ್ರೆ ತಾಳೆಗರಿಯಲ್ಲಿ ಅದರ ಎಲ್ಲ ಗ್ರಂಥಗಳೆಲ್ಲ ಬರೆದ್ರು. ಆ ಗ್ರಂಥವನ್ನು ಬರೆದಾಗ ಆ ಗ್ರಂಥವನ್ನೇ ಆ ಪೂಜೆಯನ್ನು ಮಾಡ್ತಾ ಇದ್ದಾರೆ ಇವತ್ತಲ್ವಾ.
ಹೌದು.
ಪರಿಮಳ ಗ್ರಂಥ, ಸುಧಾ ಮಂಗಳ, ಮತ್ತೆ ಬೇರೆ ಬೇರೆ ಗ್ರಂಥಗಳ, ಮತ್ತೆ ಗುರು ರಾಘವೇಂದ್ರ ವಿಜಯ, ಇಂಥವೆಲ್ಲ ಬರೆದಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಐವತ್ತೆರಡು ಗ್ರಂಥಗಳನ್ನು ಬರೆದಿದ್ದಾರೆ. ಪ್ರತಿಗಳು ಅದೆಲ್ಲ ಪೂಜೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಅಂತ ರಾಯರ ಒಂದು ಸ್ಮರಣೆ ಪುಸ್ತಕಗಳನ್ನು ವಿಶೇಷವಾಗಿ ಬರೆದು ಅದನ್ನು ನಮ್ಮ ಕೈಲಿ ಆಗೋ ತನಕ ಇಟ್ಕೊಂಡು ಅದನ್ನು ನದಿಯಲ್ಲಿ ಬಿಟ್ಟಾಗ ಅದು ಬಹಳ ವಿಶೇಷವಾಗಿ ನಮಗೆಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ನೀರಿನಲ್ಲಿ ಹೋದಾಗ ಆ ಕೃಷ್ಣಾರ್ಪಣ ಅಂತ ಹೋಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆ ನೀರಲ್ಲೇ ಬಿಟ್ಟರೆ ಕೃಷ್ಣಾರ್ಪಣ ಅಂತ ಬೇರೆ ಬಿಟ್ಟರೆ ಆಗಲ್ಲ ಅಂತ ಹೇಳ್ಬೋದು ನೀವು. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶೇಷ ಅದು. ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾದರು. ಆ ಬೃಂದಾವನಸ್ಥರಾದಾಗ ಆವಾಗ ಅಲ್ಲಿ ಗೊತ್ತಾಯ್ತಂತೆ ಅಪಣಾಚಾರ್ಯರಿಗೆ, ನಮ್ಮ ಗುರುಗಳು ಬೃಂದಾವನಸ್ಥರಾದ್ರು, ಬಿಚ್ಚಾಲೆ ಕ್ಷೇತ್ರದಲ್ಲಿ ಆಗ್ಬೇಕಾಯ್ತು, ಅಲ್ಲಾದ್ರಲ್ಲ, ಏನಪ್ಪಾ ಗುರುಗಳು ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಓಡ್ ಬರ್ತಾ ಇರಂತೆ. ಅಲ್ಲಿಂದ ಭಿಕ್ಷಾಲೆ ಕ್ಷೇತ್ರ ಬರ್ತಾ ಇರಂತೆ, ಅಲ್ಲಿ ಬೃಂದಾವನಸ್ಥರ ಆಗ್ಬಿಟ್ಟಿಲ್ಲ. ಆಗ ಅವ್ರು ಬರ್ತಾ ಇದ್ದ ಸಮುದ್ರ ಹೇಗೆ ಮಳೆ ಬಂದು ನೀರು ತುಂಬಿಟ್ಟಿದೆಯಂತೆ. ಆಗ ಅವ್ರಿಗೇನು ಗೊತ್ತಾಗ್ತಿಲ್ಲ ಅಂತ ಅವ್ರಿಗೆ. ಶ್ರೀಪೂರ್ಣ ಬೋಧ ಗುರು ತೀರ್ಥಪಯೋಗ್ದಿಪಾರ ಕಾಮಾದಿಮಾಕ್ಷ ವಿಷಮಾಕ್ಷ ಚಿರಸ್ಪಸಂತಿ, ರಾಯರ ಸ್ತೋತ್ರವನ್ನು ಹೇಳ್ಕೊಂಡ್ ಬರ್ತಾ ಇದಾರಂತೆ ಅಲ್ಲಿಗೆ. ಆ ಹೇಳ್ಕೊಂಡ್ ಬರ್ತಾ ಇದ್ದಾಗ ಆ ಸ್ತೋತ್ರದಿಂದ ನಮಗೆ ವಿಶೇಷವಾಗಿರ್ತಕ್ಕಂಥ ಫಲ ಆ ನದಿನೂ ಜಾಲಾಗಿ ಬಿಟ್ಬಿಡುತ್ತಂತೆ. ಯಾಕೆಂದ್ರೆ ಅವರ ಭಕ್ತಿಗೆ ಏನೇ ಒಂದಿದ್ರು ಎಲ್ಲ ದಾರಿ ಬಿಟ್ಬಿಡುತ್ತಂತೆ. ಅದು ಅಷ್ಟು ಮಹಾನುಭಾವರು ಅಂತ ಮಹಾನುಭಾವರು ಅಂತ ಆ ಗುರುಗಳ ಒಂದು ಸೇವೆ ಆ ಸಮುದ್ರದಲ್ಲಿ ಹಾಕಿದಾಗ ನಾವು ಮಾಡಿರ್ತಕ್ಕಂಥ ಫಲ, ನಾವು ಮಾಡಿರ್ತಕ್ಕಂಥ ಏನೇ ಒಂದು ಕಷ್ಟಗಳಿದ್ರು ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಅಂತ ಗುರುಗಳು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಆ ಪುಸ್ತಕವನ್ನು ಯಾರು ಬರೀತೀರಾ, ರಾಯರ ಒಂದು ಸ್ಮರಣೆ ಮಾಡ್ತೀರಾ, ಮಾತು ಬರದೇ ಇರ್ತಕ್ಕಂಥವ್ರಿಗೆ ಮಾತು ಬರುತ್ತೆ, ವಿದ್ಯಾ ಇಲ್ಲದೇ ಇರ್ತಕ್ಕಂಥವ್ರಿಗೆ ವಿದ್ಯಾ ಬರುತ್ತೆ, ಒಳ್ಳೆ ಜ್ಞಾನ ಸಂಪತ್ತು ಬರುತ್ತೆ, ಎಲ್ಲ ಸಂಪತ್ತು ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಬರೆದಿದ್ದ ಪುಸ್ತಕವನ್ನ ಸುಮ್ಮನೆ ಏನೇನೋ ಮಾಡಕ್ ಹೋಗ್ಬೇಡಿ. ಅದನ್ನ ನದಿಯಲ್ಲಾಗಲಿ ಸಮುದ್ರದಲ್ಲಾಗಲಿ ಭಗವಂತನಿಗೆ ಅರ್ಪಿತ ಮಾಡಿ. ಆ ಅರ್ಪಿತ ಮಾಡಿದಾಗ ಭಗವಂತ ನಿಮ್ಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಆ ಅದೇ ವಿಶೇಷವಾಗಿರ್ತಕ್ಕಂಥದ್ದು. ಇಂತಹ ಪುಸ್ತಕವನ್ನ ರಾಯರ ಒಂದು ಸ್ಮರಣೆಯನ್ನ ಯಾರು ಮಾಡ್ತೀರಾ, ಆ ರಾಯರು ಎಲ್ಲರಿಗೂ ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತ ಅಗಮ್ಯ ಮಹಿಮರು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
ಹೀಗೆ ಹೀಗೆ ಭಗವಂತನ ಮಹಿಮೆನೇ ಅಪಾರ, ಅದರಲ್ಲಿ ಅವರ ನಾಮವು ಇನ್ನೂ ಅಪಾರವಾದದ್ದು. ರಾಮನಿಗೆ ಗೊತ್ತಾದದ್ದು ಆತನ ಹೆಸರು ರಾಮ ಎಂದು ಬರೆದು ಆ ಕಲ್ಲನ್ನ ಸಮುದ್ರಕ್ಕೆ ಬಿಟ್ಟಾಗ ಮಾತ್ರ ರಾಮನ ಹೆಸರಲ್ಲಿ ಇಂತಹ ಅದ್ಭುತ ಇದನ್ನು ತಿಳಿಸ ತಿಳಿಸ್ತಾ ಬಂದಿದ್ದಾರೆ. ಸೊ ಈ ತರ ರಾಯರ ಹೆಸರಲ್ಲೂ ಕೂಡ ಅದ್ಭುತವಾದಂತಹ ಶಕ್ತಿ ಇದೆ. ಇದೊಂದು ಪರ್ವಕಾಲ, ಅವರ ಒಂದು ಆಗಸ್ಟ್ ಒಂದು ಇಪ್ಪತ್ತ ಒಂದು ಇಪ್ಪತ್ತೆರಡು ಬರುವಂತಹ ಒಂದು ಆರಾಧನೆ ಸಮಯ. ಈಗಲಿಂದಲೇ ಶುರು ಮಾಡಿ ಶ್ರೀ ರಾಘವೇಂದ್ರಾಯ ನಮಃ ಎಂದು ನಾಮಲೇಖವನ್ನ ಶುರು ಮಾಡಿ. ನಾಮಲೇಖ ನಮಗೆ ಬೇಕಾದಲ್ಲಿ ನಮ್ಮ Rayarabhaktha ಚಾನಲ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಖಂಡಿತ ನಾವು ನಿಮಗೆ ಮನೆಯನ್ನು ತಪ್ಪಿ ತಲುಪಿಸುವಂತಹ ಕಾರ್ಯವನ್ನು ಮಾಡ್ತೇವೆ. ಇದೊಂದು ಪರ್ವಕಾಲ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಶುರು ಮಾಡೋದು ನಿಮ್ಮ ಒಂದು ಆಯುರಾರೋಗ್ಯ, ಐಶ್ವರ್ಯ ಹಾಗೂ ನೆಮ್ಮದಿಯನ್ನ ಕೋರುತ್ತಾ ರಾಯರಲ್ಲಿ ಪ್ರಾರ್ಥಿಸ್ತೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ, ಹರೇ ಶ್ರೀನಿವಾಸ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.